ಪವಿತ್ರ ಲೋಕೇಶ್ ಅವರು ನಿಜಕ್ಕೂ ಆಗಿರೋದು ಏನು? ಹೌದು, ಪವಿತ್ರ ಲೋಕೇಶ್ ಅವರೇ ನಿಧನರಾಗ್ಬಿಟ್ರೆ. ಹಾಗಾದರೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಪವಿತ್ರ ಲೋಕೇಶ್ ಅವರು ಕನ್ನಡ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನರೇಶ್ ಜೊತೆ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿ ಕೂಡ ಇದ್ದರು. ಹಾಗೆ ನರೇಶ್ ಜೊತೆ ರೂಮಲ್ಲಿ ಕೂಡ ಲಾಕಾಗಿ ಅವರ ಹೆಂಡತಿ ಜೊತೆ ರೆಡ್ ಹ್ಯಾಂಡಾಗಿ ತಗಲಾಕೊಂಡು ಮರ್ಯಾದೆಯನ್ನು ಕೂಡ ಕಳ್ಕೊಂಡ್ರು. ಇದೆಲ್ಲ ಆದ ನಂತರ ನೇರವಾಗಿ ಆಂಧ್ರಕ್ಕೆ ಹೋಗಿ ನರೇಶ್ ಜೊತೆ ಮದುವೆನೂ ಸಹ ಆಗಿ ಸೆಟಲೇ ಕೂಡ ಆಗ್ಬಿಟ್ರು. ಹೌದು, ನರೇಶ್ ನಾನು ಒಳ್ಳೆ ಸ್ನೇಹಿತರು ಅಷ್ಟೇ, ನಾವು ಲಾಡ್ಜ್ನಲ್ಲಿ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ, ನಾವೇನು ಮಾಡ್ತಿರಲಿಲ್ಲ ಅಂತ ಹೇಳಿ ಮಾತಾಡಿ ಕೊನೆಗೆ ಗಂಡ ಮಕ್ಕಳನ್ನೆಲ್ಲ ಬಿಟ್ಟು ನರೇಶ್ ಜೊತೆ ಓಡಿ ಹೋಗಿದ್ದು ಇವತ್ತು ಇತಿಹಾಸ. ಸದ್ಯ ಹೀಗೆ ಇರಬೇಕಾದ್ರೆ ತೆಲುಗು ಚಿತ್ರರಂಗದಿಂದಲೂ ಕೂಡ ಪವಿತ್ರ ಲೋಕೇಶ್ ಅವ್ರನ್ನ ಈಗ ದೂರನೇ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರನೇ ಹೊಡೆದುಬಿಟ್ರು ಪವಿತ್ರ ಲೋಕೇಶ್ ಅವರು. ಕನ್ನಡ ಚಿತ್ರರಂಗಕ್ಕೆ ಕೂಡ ಮುಖಾನೂ ಸಹ ಮಾಡಲಿಲ್ಲ. ಯಾಕೆಂದರೆ ಈಗ ಕೋಟ್ಯಾಧೀಶನ ಮದುವೆಯಾಗಿರೋದು ಪ್ರತಿದಿನ ಕೋಟಿ ಕೋಟಿಗಳಲ್ಲಿ ಎಣಿಸೋಂಥವ್ರು ಈಗ ಸಾವಿರ ಲಕ್ಷಕ್ಕೆಲ್ಲ ಸಿನಿಮಾ ಸೀರೆಗಳಲ್ಲಿ ಮಾಡೋಕ್ಕೂ ರೆಡಿ ಇರ್ತಾರೆ. ನೀವೇ ಯೋಚನೆ ಮಾಡಿ. ಇದೇ ಕಾರಣದಿಂದಾಗಿ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ಇನ್ನಿಲ್ಲವಾಗಿದ್ದಾರೆ. ಇದರಿಂದ ದೂರನೇ ಉಳಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ನೀವೇನಂತೀರಿ?